The everlasting wealth that is capable of removing ignorance and darkness. Knowledge is a light. Knowledge is like a garden. If it is not cultivated, it cannot be harvested. ಸೂರ್ಯನು ಪ್ರತಿಯೊಬ್ಬರನ್ನು ಬೆಳಗಿಸುತ್ತಾನೆ, ಆದರೆ ಜ್ಞಾನದ ಬೆಳಕು ಕ್ರಿಯಾಶೀಲರಾಗಿ ಬೆಳಕನ್ನು ಹುಡುಕುತ್ತಿರುವವರಿಗೆ ಮಾತ್ರ ಜ್ಞಾನವನ್ನು ನೀಡುತ್ತದೆ. ಜ್ಞಾನ ನಮ್ಮ ಮಧ್ಯೆ ಇರುವಂತಹದ್ದು, ಆದರೆ ಮನುಷ್ಯ ಅದನ್ನು ಆವಿಷ್ಕರಿಸಿ ಅನಾವರಣಗೊಳಿಸುವ ಮಹತ್ ಕಾರ್ಯ. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಕಲಿಕಾ ಗೋಪುರ ಉದ್ಘಾಟಿಸಿದ ವೇದಿಕೆಯ ಮೇಲೆ ಆಸೀನರಾಗಿರುವ ಸರ್ವರಿಗೂ ಧನ್ಯವಾದಗಳು. ಸಕಲ ವಿಘ್ನ ನಿವಾರಕನನ್ನು ಪ್ರಾರ್ಥಿಸಿ ನಂತರ ಸ್ವಾಗತ ಗೀತೆಯ ಮೂಲಕ ಸರ್ವರನ್ನು ಸ್ವಾಗತಿಸಲಿದ್ದಾರೆ ಗುಡ್ಡೇಬಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರು.
ಪ ಪ ಮ ಗ ರೆ ಸ ನಿ ಸ ಗ ಮ ಪ ನಿ ಸ ಗ ರೆ ಸ ನಿ ಪ ನಿ ಸ ಪ ನಿ ಸ ಗ ರೆ ಸ ನಿ ದ ಪ ಮ ಗ ಮ ಪ ನಿ ಸ ದೇವಾ ಗ ಗಣನಾಯಕ ಪಾಲಕ, ದೇವ ಗಣನಾಯಕ ಪಾಲಕ, ಮೂಷಿಕ ವಾಹನ ದೋಷ ವಿನಾಶ, ಮೂಷಿಕ ವಾಹನ ದೋಷ ವಿನಾಶ, ನೀ ಬಂದು ದಯ ತೋರು ಗೌರಿ ಕುಮಾರ, ನೀ ಬಂದು ದಯ ತೋರು ಗೌರಿ ಕುಮಾರ, ದೇವ ಗಣನಾಯಕ ಪಾಲಕ, ದೇವ ಗಣನಾಯಕ ಪಾಲಕ, ಕರುಣಾದಯಾಸಾರ ಗಿರಿಕನ್ಯೆ ಕುವರ, ಕರುಣಾದಯಾಸಾರ ಗಿರಿಕನ್ಯೆ ಕುವರ, ಸಂಗೀತ ಕಾದಾರ ನೀ ಬಲು ಶೃಂಗಾರ, ಸಂಗೀತ ಕಾದಾರ ನೀ ಬಲು ಶೃಂಗಾರ, ನೀ ಬಂದು ದಯ ತೋರು ಗೌರಿ ಕುಮಾರ, ನೀ ಬಂದು ದಯ ತೋರು ಗೌರಿ ಕುಮಾರ, ದೇವ ಗಣನಾಯಕ ಪಾಲಕ, ದೇವ ಗಣನಾಯಕ ಪಾಲಕ. ಸನ್ಮಾನ್ಯರೇ ನಿಮಗೆ ಸುಸ್ವಾಗತ ನಿಮಗೆ. ಈ ವೈಭವ ಸಭೆಯ ಅಧ್ಯಕ್ಷರಿಗೆ, ನೆರೆದಿಹ ಸಕಲ ಗುರು ಹಿರಿಯರಿಗೆ ಸ್ವಾಗತ, ಸ್ವಾಗತ, ಸ್ವಾಗತ. ಈ ನಾಡ ನಂದನವನದಿ ಅರಳಿ ನಿಂತ ಹೂಗಳು ನಾವು, ಸಂತೆಗುಳಿ ಕೇಂದ್ರದಲ್ಲಿ ಕರೆದು ಕರಿಯ ಬಂದೆವು ನಾವು. ನೀವು ಹಾಕಿಕೊಟ್ಟ ದಿವ್ಯ ಮಾರ್ಗದರ್ಶನ ದಾರಿ ದೀಪವಾಗ ನಮಗೆ ಬಾಳಲನು ದಿನ. ಸ್ವಾಗತ, ಸ್ವಾಗತ, ಸ್ವಾಗತ. ಅಮ್ಮ, ತಂಗಿ, ಅಣ್ಣ, ತಮ್ಮ, ಸರ್ವಮಾನ್ಯರೇ, ಕಲೆಗೆ ಬಂದು ನೆರೆದು ನಿಂತ ಸಕಲ ಹಿರಿಯರೇ, ಸ್ವಾಗತ, ಸ್ವಾಗತ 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 ಸನ್ಮಾನ್ಯರೇ ನಿಮಗೆ ಸುಸ್ವಾಗತ ನಿಮಗೆ ಸುಸ್ವಾಗತ ನಿಮಗೆ ಸುಸ್ವಾಗತ ನಿಮಗೆ.
ಒಬ್ಬ ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆ ಬೀಸಿದನು. ಹಕ್ಕಿಗಳು ಹಕ್ಕಿಗಳು ಬಲೆಯನ್ನು ನೋಡದೆ ಅಲ್ಲಿ ಮರಿ ಹಕ್ಕಿಗಳು ಹಾರಿ ಬಂದವು. ಬಲೆಯಲ್ಲಿ ಕಾಳುಗಳನ್ನು ಹಾಕಿದನು. ಮರಿ ಹಕ್ಕಿಗಳು ನೋಡದೆ ಬಲೆಯಲ್ಲಿ ಸಿಕ್ಕಿಕೊಂಡವು. ಚಿವು ಚಿವು ಎಂದವು. ಬೇಟೆಗಾರ ಬರುತ್ತಿದ್ದದ್ದನ್ನು ಕಂಡವು. ಅವರಿಗೆ ಅರ್ಥವಾಯಿತು ಬೇಟೆಗಾರ ಮಾಡಿದ ಪ್ಲಾನ್ ಅಂತ.
ಹಾ, ಇರ್ಲಿ ಇರ್ಲಿ, ತೊಂದರೆ ಇಲ್ಲ, ಹೇಳು, ಅಡ್ಡಿಲ್ಲ ಅಡ್ಡಿಲ್ಲ.
ಅವರು ಗದ್ದೆಯ ಕೆಲಸ ಮಾಡು ಮಾಡಿದರು. ಜನರು ನದಿ ಜನರು ನದಿಯಲ್ಲಿ ಜಳಕ ಮಾಡಿದರು.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ ಹಬ್ಬ
ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ nali Kali habba.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ nali Kali habba.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಯೋಚಿಸಿ, ಪ್ರಶ್ನಿಸಿ,
ಪ್ರಯೋಗಿಸಿ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಕತೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ.
ಜನರೊಡಗೂಡಿ ಜನಪದವರೆತು ಜನಮನಗೂಡಿಸೋ ಹಬ್ಬ.
ಜನರೊಡಗೂಡಿ ಜನಪದವರಿತು ಜನಮನಗೂಡಿಸು ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು
ಪಡೆ
ಕೊಡು
ಪಡೆ
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.